ಒಂದು ಹುಲಿ ಮರಿ ಹಾಕಿತ್ತಂತ ರೀ ಒಂದು ಹುಲಿ ಒಂದು ಮರಿ ಹಾಕಿತ್ತು ಅದಕ್ಕೇನೋ ಗರ್ಭವತಿ ಇದ್ದಾಗ ಭಾಳ ದೊಡ್ಡ ನೋವಿತ್ತು ಆ ಹುಲಿಗೆ ಗರ್ಭವತಿ ಇದ್ದಾಗನ ಭಾಳ ಏನೋ ನೋವಿತ್ತು ತ್ರಾಸಿತ್ತು ಆ ಹುಲಿ ತನ್ನ ಮರಿಗೆ ಹಾಕಿದ ಕೂಡಲೇ ಅದು ಒದ್ದಾಡಿ ಒದ್ದಾಡಿ ಏನೋ ಒಂದು ಕಾಯಿಲೆ ಅದಕ್ಕೆ ಬಂದು ಸತ್ತು ಹೋಗಿಬಿಡ್ತದ ಪಾಪ ಸಣ್ಣ ಮರಿ ಇತ್ತದು ಸತ್ತು ಹೋಗ್ಬಿಡುತ್ತೆ ಹುಲಿ ಆ ಸಣ್ಣ ಕಂದವ ಮರಿ ಹುಲಿ ಅದು ಏನು ಮಾಡಬೇಕ್ರಿ ಅದಕ್ಕೆ ಏನು ಗೊತ್ತದ ಏನು ಮನುಷ್ಯರ ಯಾರ ಬಂದು ತಗೊಂಡು ಬಂದು ಆ ಹೆಣ್ಮಗಳ ಹಡದ ಸತ್ತಾಳಂತ ತಿಳ್ಕೊಂಡು ಮತ್ತೊಬ್ಬರು ನೂರಾರು ಮಂದಿ ಓಡಿ ಹೋಗುತ್ತೀರಿ ನೀವು ಓಡಿ ಹೋಗಿ ಆ ಕೂಸಿಗೆ ತಂದು ನಾ ಜಾಕೆ ಮಾಡ್ತಾನೆ ನೀ ಜಾಕೆ ಮಾಡ್ತಾನಂತ ನೀವು ಮಾಡ್ತೀರಿ ಅದಕ್ಕೆ ಯಾರು ಮಾಡವ್ರು ಪಾಪ ಹುಲಿಗೆ ಹುಲಿ ಮರಿಗಿ ಅದು ಸತ್ತು ಹೋಯಿತು ಇದಲ್ಲೇ ಬಿದ್ದು ಒಳ್ಳೆ ಒದ್ದಾಡಿ ಅಳ್ಳು ಸಂದರ್ಭದೊಳಗ ಒಂದು ದೂರ ಆಕಳ ಹಾದ ನಡೆದಿತ್ತಂತ ಗೌ ಗೌ ವಿಶ್ವಶ ಮಾತಾ ಗಾಯ್ ಆಕಳ ಹಾದ ಹೊಂಟಿತ್ತು ಈ ಅಳುವಿನ ಶಬ್ದ ಕೇಳ್ತದ ಏನೋ ಸಣ್ಣ ಕೂಶಿನ ಧ್ವನಿ ಬರುತ್ತದಲ್ಲ ಇದು ಏನಂತ ಆಕಳು ಓಡಿ ಬಂತು ಆಕಳು ಬಹಳ ಪ್ರಾಮಾಣಿಕತನ ರೀ ಬಹುತೇಕ ಮನುಷ್ಯರ ಬಾದಾಕಾರ ಮೇಲೆ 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 ಆದ್ರ ಆಕಳ ಮಾತ್ರ ಎಂದು ಹುಟ್ಟಿದಲ್ಲ ಅಂದಿಂದ ಹಂಗ ಅದ ನೋಡ್ರಿ ನಿಮಗೆ ಹಾಲು ಕೊಡುವುದಂದ್ರೆ ಹಾಲೇ ಕೊಡ್ತದ ಮಂದಿ ಬಾದಾಗ್ಯಾರಂತ ವಿಷ ಏನು ಕೊಟ್ಟಿಲ್ಲ ಆಕಳ ಮೊದಲು ಮಂದಿ ಚಲೋ ಇದ್ರು ಆಗ ನಾವು ಎಲ್ಲ ಹಾಲು ಕೊಟ್ಟಿವ್ ರಗಡ ಇನ್ ಮೆಲತ್ತು ನೀವೆಲ್ಲ ಬರೋಬರಿ ಇಲ್ಲಿ ನಮ್ಮನ್ನೆಲ್ಲ ಕಡಿಯಾಕೋದು ಆ ಆನಂತರ ನೀವೆಲ್ಲ ನಮ್ಮನ್ನ ನಾಶ ಸಾಕಿ ಸಾಕಿಡು ದಿವಸ ಹಾಲು ಕೊಟ್ಟಿವಿ ಇನ್ನು ನಾವು ವಿಷ ಕೊಡ್ತೀವಂತ ಏನಾರ ಚಾಲೂ ಮಾಡಿದನ್ ಇಲ್ಲ ನೀ ಅದನ್ನ ಕಡೆಯವ ಕೊಟ್ರು ಮನೆಯಾಗ ಉಪವಾಸ ಕೆಡವಿದ್ರು ನೀ ಅದನ್ನ ಏನು ಮಾಡಿದ್ರು ಅದು ಕೊಡೋದು ಹಾಲ ನಾವು ಬರೀ ಆಕಳಂಗ ಬದುಕಿದ್ರು ದೇವ್ರ ನ ಮತ್ಯಕ್ಕೆ ಓಡಿ ಬರ್ತಾನ್ರಿ ಮನುಷ್ಯರಂಗ ಬದುಕೋದು ಬೇಡ ಬರೀ ಆಕಳ ಬದುಕಿದಂಗ ನಾವು ಬದುಕಿದ್ರ ದೇವ್ರ ನ ಮತ್ಯಕ್ಕೆ ಓಡಿ ಬರ್ತಾನ್ರಿ ಇವ ಆಕಳು ಎಂತಹ ಪವಿತ್ರವಾದದ್ದು ಕಡೆಯವಾಗ ಆಕಳ ಕೊಡುವಾಗ ಆಕಳ ಕಣ್ಣಾಗ ನೀರು ಬರಲಿಲ್ಲಂತ ನೀರು ಬರಲಿಲ್ಲಂತ ತಗೊಂಡು ಹೋಗುವಾಗ ಆಕಳು ಹೇಳ್ತಂತ ಎಲ್ಲಿ ಕರ್ಕೊಂಡೋಗ್ಯವ ನನ್ನ ಎಲ್ಲಿ ಕರ್ಕೊಂಡೋಗಿ ಅಲ್ಲ ಮತ್ತು ನಿಂದ ಮುಗಿತಲ್ಲ ಏಳಾಕು ಆಗುವಲ್ತ ಕುರಾಕಾಗುವಲ್ತ ಇನ್ನೇನು ನಿನ್ನ ಹೆಂಗೆ ಜಾಪನ್ ಮಾಡ್ಬೇಕು ನಾನು ನಿಂದು ವಯಸ್ಸಾಗ್ಯದ ಇನ್ನು ನಿನಗೆ ತಂದು ಹಾಕೋದು ಎಬ್ಸೋದು ಕುಂಡ್ರಿಸೋದು ಮಲಗಿಸೋದು ಮತ್ತು ನಿಂದೆಲ್ಲ ವ್ಯವಸ್ಥೆ ಮಾಡೋದು ನನಗೆ ಆಗಂಗಿಲ್ಲಲ್ಲ ಅದಕ್ಕೆ ನಿನ್ನ ಕೊಟ್ಟು ಬಿಡ್ತನಂತಂದಾಗ ಆಕಳು ಹೇಳ್ತಂತೆ ಮತ್ತು ನಿಮ್ಮ ಮುದಿಕಾಗೇಳಾ ಕಾಟಾದ ಮಕ್ಕೊಂಡಾಳ ನಿಮ್ಮ ಎಬ್ಸಾಕ ಅಕ್ಕಿಗೂ ಹೇಳಕ್ ಬರಂಗಿಲ್ಲ ಅಕ್ಕಿಗೂ ಜಳಕ ಮಾಡಾಕ ಬರಂಗಿಲ್ಲ ಅಕ್ಕಿನೂ ಎಲ್ಲ ವ್ಯವಸ್ಥೆ ಮಾಡ್ತೀಯಲ್ಲ ಮತ್ ಅಕ್ಕಿಗೂ ಹೇಳಕ್ ಬರಂಗಿಲ್ಲ ಅಂತ ಅಕ್ಕಿನೂ ಕೊಡ್ತೀಯನ್ ಕಡೆ ಅವ್ರಿಗೆ ಮೂರ್ಖ ಆಕಳಂತದ ಮೂರ್ಖ ನಿಮ್ಮ ಬರೇ ಒಂದು ವರ್ಷ ಆರು ತಿಂಗಳು ನಿನಗ ಹಾಲು ಕುಡಿಸಿರ್ಬೇಕು ನನ್ನ ಶರೀರ ಇರುವ ತನಕ ನಿನಗ ಹಾಲು ಕುಡಿಸೇನು ನಿಮ್ಮ ಒಬ್ಬರೇ ಮೂರ ತಿಂಗಳ ಹಾಲು ಕುಡಿಸಿರ್ಬೇಕು ಮೂರ ಒಂದ ವರ್ಷ ನಿನಗೆ ಹಾಲು ಕುಡ್ತಿರ್ಬೇಕು ಆದರೆ ನನ್ನ ಶರೀರ ಇರೋ ತನಕ ನಿನಗೆ ಹಾಲು ಕುಡಿಸಿ ನಲ್ಲು ಮೂರ್ಖ ನನಗೆ ನಿನಗೆ ಹಾಲು ಕುಡಿಸಿದವರಿಗೆ ನೀ ಹೆಂಗೆ ಮಾಡ್ತೀಯಲ್ಲ ಉಪಕಾರ ಮಾಡಿದವರಿಗೆ ಅಪಕಾರ ಮಾಡುವ ಧರ್ಮ ನಿಂದೇನು ಮನುಷ್ಯ ಅಂತ ಕೇಳ್ತಂತ ಆ ರೀತಿಯೊಳಗೆ ಆಕಳ ಹಾದು ನಡೆದಿತ್ತಲ್ಲ ಅದೇ ನೀವು ಹುಲಿ ಹುಲಿಮರಿ ಸತ್ತಾಗ ನೀವು ಹೊಂಟಿದ್ದೀರಂದ್ರೆ ಆ ಹುಲಿಮರಿ ತಗೋತಿದ್ರೆ ನೀವು ಜಪಾನು ಮಾಡ್ತಿದ್ದೀರಾ ನಾಯಿಗೆತೆ ನಾಯ ಆಗಿದ್ದರೆ ಮಾಡ್ತೀವ್ರಿ ಸ್ವಾಮಿ ಅದೇ ನಾಯಿ ಏನದು ಹುಲಿ ಅದ ಒಂದು ಹುಲಿ ಮೂತಿಗೆ ಎಲ್ಲೋ ಚಿರತಿ ಮೋತಿಗೆ ಒಂದು ದೊಡ್ಡ ಗಡಿಗೆ ಸಿಕ್ಕೊಂಡಿತ್ತು ನಿಮ್ಮ ಮನೆಯಾಗ ಬೆಕ್ಕಗಳ ಹೀಗೆ ಕುಡಿಯಕ್ಕೆ ಹೋಗ್ಯ ಆ ಅದ್ರ ಕೊಳ್ಳಿಗೆ ಸಿಕ್ಕೊಂಡು ಓಡಾಡ್ತತ್ತು ನೋಡಿ ಗಾಡಿಗೆ ಹೈಕೋತ ಬೆಕ್ಕಿನ ಮೋತಿಗೆ ಆ ಗಡಿಗೆ ಸಿಕ್ಕೊಂಡ್ರೆ ದಡ ತೆಗಿತೀರಿ ಶಿವಿನ ಮೂತಿಗೆ ಒಂದು ಗಡಿಗೆ ಸಿಕ್ಕು ಓಡಾಡಕತಿತ್ತು ಊರಾಗ ಶಿವಿನ ಮೂತಿಗೆ ಗಡಿಗೆ ಸಿಕ್ಕ ಓಡಾಡಾಗತ್ತಿತ್ತು ಊರಾಗ ಮಂದಿ ನಿಂತು ನೋಡ್ತಿದ್ರು ಮಂದಿ ನಿಂತು ನೋಡ್ತಿದ್ರು ಪಾಪ ಒದ್ದಾಡತ್ತದ್ರಿ ಅದ್ರ ಒದ್ದಾಟ ನೋಡಿ ನಾವೆಲ್ಲ ಅದನ್ನ ತೆಗಿಬೇಕ ಕರೆ ತಗದ್ರ ತಗದ ನಂಬರ್ ಒನ್ ಹೆಂಗದ ನೋಡ್ರಿ ಯಾರ ಅದನ್ನ ತೆಗಿತಾರಲ್ಲ ನಂಬರ್ ಒನ್ ಮೊದಲ ಅವನಿಂದನೇ ಚಾಲು ಮಾಡ್ತದ ತಿನ್ನಾಕ ಹೌದಿಲ್ರಿ ಹಂಗ ಯಾರು ಅದ್ರ ಸಮೀಪ ನಾವು ಯಾರು ಹೋಗಂಗಿಲ್ಲ ಆದ್ರೆ ಆಕಳ ಮನಸ್ಸ ಅದು ಪವಿತ್ರವಾಗಿರೋದರಿಂದ ಅದೇನು ನೋಡಲಿಲ್ಲ ಓಡಿ ಬಂತು ಹುಲಿ ಮರಿ ಇಟ ಕಳೀತ್ರಿ ಅದು ಆಗ ಇಳ್ದಿತ್ತು ಇಟ ಕಳಿತ್ತು ಒದ್ದಾಡ್ತಿತ್ತು ಆಕಳು ಓಡಿ ಬಂದ ಆಕಳ ಕಣ್ಣಿಗೆ ಏನು ಕಾಣ್ತು ಅಂದ್ರೆ ಕರುಣಾ ಹೃದಯ ಆಕಳದ್ದು ಅದನ್ನು ಜಾಪಾನ ಮಾಡ್ಬೇಕಂತ ತಿಳ್ಕೊಂಡು ಅಲ್ಲೇ ಮಕ್ಕೊತ್ತದ ಆಕಳ ಆಕಳ ಮಲ್ಕೊಂಡು ಹಾಲನ್ನು ಕೊಡ್ಸಕೈತ್ತು ಯಾವುದಕ್ಕ ರೀ ಸಿಮ್ಮಿನ ಮರಿಗೆ ಸಿಂಹದ ಮರಿಗೆ ಹಾಲು ಕುಡ್ಸಕಾಯ್ತು ಹಾಲು ಕುಡಿಸ್ತು ಆನಂತರ ಅದ್ರ ಸುತ್ತಿಗೆ ಅಡ್ಡ್ಯಾಡಿ ಒಂದಿಟ್ಟು ನಡದಾಡಕ್ಕೆ ಬರೋಕಾಯ್ತು ಆಕಳು ಮುಂದೆ ಹೋಗೋಣ ಇದು ಮುಂದೆ ಹೋಗ್ತಿತ್ತು ಆದರೂ ಕೂಡ ಅಡ್ಡ್ಯಾಡಿ ಅಡ್ಡ್ಯಾಡಿ ಅದಕ್ಕೆ ಹಾಲು ಕುಡಿಸಿ ಅಲ್ಲಿ ಮಾಡ್ಯಾಡಿ ಇಲ್ಲಿ ಅಡ್ಡಾಡಿ ಅದಂತೀನಿ ಹುಲಿನ ದಾಡ್ದು ಮಾಡಕಾಯ್ತು ಒಂದಿಷ್ಟು ಎತ್ತರ ಆಗಿತ್ತು ಎತ್ತರ ಆದಾಗ ಒಂದು ಹಾವು ಬಂತಂತ್ರಿ ಹಾವು ಬಂದು ನೋಡಿತಂತ ಈ ಇದು ಆಕಳು ಮಲ್ಕೊಂಡಿತ್ತು ಹುಲಿ ಮುಲಿ ಕುಡಿಯಾಕತ್ತಿತ್ತು ಸಣ್ಣ ಮರಿ ಹಾವು ಅಂತಂತ ನಿನಗೇನು ಬುದ್ಧಿ ಅದ ಯಾರಿಗೆ ಆಕಳಿಗೆ ಕಳಿಗೆ ಕೇಳ್ತಂತ ನಿನಗೆ ಬುದ್ಧಿ ಅದ ಅಲ್ಲೋ ನೀ ಯಾರನ್ನು ಜಾಪಾನ ಮಾಡಕತ್ತದಿ ಗೊತ್ತದ ನಿನ್ನ ವೈರಿನ ನಿನ್ನ ತಿನ್ನುವ ವೈರಿಯನ್ನು ನೀನ ಅದಕ್ಕೆ ಮಾಡ ಹಾಲು ಕೊಡ್ಸಗತ್ತಲ್ಲ ಇದು ದ್ವಾಡದಾದ ನಂತರ ನಿನಗೇನು ಮಾಡ್ತದ ಗೊತ್ತದ ನಿನ್ನ ತಿಂದು ಹಾಕಿಬಿಡ್ತದೆ ಇದು ನಿನಗೆ ಗೊತ್ತದರ ಇಲ್ಲಂತ ಹಾವು ಕೇಳಿದಾಗ ಆಕಳಂತ ಅದು ಏನು ನನಗೆ ಗೊತ್ತಿಲ್ಲ ಅದು ಅಳ್ಳುವ ಧ್ವನಿಕೆಯನ್ನು ಕೇಳಿ ನನ್ನ ಹೃದಯ ಕರಗಿತು ಕರುಣ ರಸದ ಕೋಡಿ ಅರಿವ ಕಟಾಕ್ಷದ ನೋಡ್ರಿ ಕರುಣ ಎಂಥದ್ದು ಇರ್ತದಂದ್ರೆ ನಾನು ಹಾಲು ಕುಡಿಸ್ತೀನಿ ಅದು ದೊಡ್ಡ ದೊಡ್ಡದಾದ ನಂತರ ಈಗ ನನ್ನ ಹಾಲು ಕುಡಿಯಕ್ಕೆ ಅಂದ್ರೆ ನನ್ನ ಹಾಲು ಕುಡ್ಯಕತ್ತದಂದ್ರೆ ನಾನು ಅದರ ತಾಯಿ ನನ್ನ ಗರ್ಭದಿಂದ ಅದು ಹುಟ್ಟಿಲ್ಲ ಬರೋಬರಿ ಆದರೂ ನನ್ನ ಎದೆಹಾಲನ್ನು ಕುಡ್ದದಂದ್ರೆ ನನ್ನ ಮಗು ನನ್ನ ಮಗ ನನ್ನ ಕಡದರು ನನ್ನ ಮಗ ನನ್ನ ಬಡದರು ನನ್ನ ಮಗ ನನ್ನ ಬೈದರು ನನಗೇನು ಅನಿಸಂಗಿಲ್ಲ ಇದು ನಿಜವಾದ ತಾಯಿ ಹೃದಯ ಇದು ನಿಜವಾದ ತಾಯಿ ಹೃದಯ ಏನು ಬೇಕಾದಾಗಲಿ ನಾನು ಕುಡಿಸೋಕಿನ ದೊಡ್ಡದು ಮಾಡೋಕಿನ ಅಂತ ತಿಳ್ಕೊ ತಿಳ್ಕೊಂಡು ದೊಡ್ಡದು ಮಾಡಿತು ದೊಡ್ಡದಾದ ನಂತರ ಅದು ಮತ್ತು ದೊಡ್ಡದಾದ ನಂತರ ಆ ಕಡೆ ಒಂದು ಕಡೆ ಮೇಯ್ತಿತ್ತು ಹುಲಿ ಇದು ಆ ಕಡೆ ಈ ಕಡೆ ಮೇಯ್ತಿತ್ತು ಒಂದು ಜಾಗದ ಕುಂತು ಒಂದೆರಡು ಸೇಬು ಹಣ್ಣು ತಿನ್ನಾಕತ್ತಿತ್ತು ರೀ ಹುಲಿ ರೀ ಸೇಬು ಹಣ್ಣು ತಿನ್ನಕತ್ತಿತ್ತು ಅದರಟ್ಟ ದೊಡ್ಡದು ಮನಗಂಡ ಇಷ್ಟೊತ್ತರಾಗಿತ್ತು ಹುಲಿ ಭಾರಿ ದೊಡ್ಡದಾಗಿತ್ತು ಮತ್ತೊಂದು ಹುಲಿ ಬಂತು ಅದಕ್ಕೆ ಆಶ್ಚರ್ಯ ಆಯಿತು ಸೇಬು ಹಣ್ಣು ತಿಂತತ್ತಿದು ಅದು ಓಡಿ ಬಂದಂತ ನೀ ಯಾರು ಹುಲಿನ ಕೇಳ್ತಂತ ನಾ ಹುಲಿ ಮತ್ತು ಹುಲಿ ಆದ್ರೆ ಸೇಬು ಹಣ್ಣಕ್ಕೆ ತಿಂತಿ ನಿನ್ನ ಧರ್ಮ ಏನಂತಂದ್ರ ನಿನ್ನ ತಾಕತ್ತು ಎಂತಾದ್ ಅಂತಂದ್ರ ಇಲ್ಲಿರ್ತಕ್ಕಂಥ ಪ್ರಾಣಿಗಳನ್ನ ಪಶುಗಳನ್ನ ಬೇಟೆಯಾಡಿ ಅವತ್ತರನ್ನು ಕೊಂದು ತಿನ್ನುವುದು ನಿನ್ನ ಧರ್ಮ ಅವುಗಳನ್ನು ಕೊಂದು ತಿನ್ನುವುದು ನಿಂದು ತಾಕತ್ತು ನೀನು ಈ ಕಾಡಿನ ರಾಜ ಮತ್ತು ನೀನಾ ಸೇಬು ಹಣ್ಣ ಬಾಳೆಹಣ್ಣ ತಿನ್ಕೋತ ಕೂತಂದ್ರೆ ಮುಂದೆ ಹೆಂಗ ನಮ್ಮ ಗತಿ ಏನಂತ ಹುಲಿ ಕೇಳಿದಾಗ ಈ ಮರಿ ಹುಲಿ ತಾಯಿ ಆಕಳ ಜಾಪಾನ ಮಾಡಿದ್ದು ಹೇಳ್ತಂತ ನೋಡು ನಿನ್ನ ಧರ್ಮ ಅದಾಗಿರ್ಬೋದು ಆದ್ರೆ ನನ್ನ ತಾಯಿ ನನಗೊಂದು ಕಲಿಶಾಳ ಏನಂತಂದ್ರ ನೀ ಏನು ನನ್ನ ತಾಕತ್ ಅಂದಿಲ್ಲ ನನಗ ನನ್ನ ತಾಯಿ ಏನು ಕಲಿಸಾಳ ಅಂದ್ರ ಇನ್ನೊಬ್ಬರನ್ನ ಕೊಂದು ತಿನ್ನುವುದು ತಾಕತ್ ಅಲ್ಲ ಇನ್ನೊಬ್ಬರನ್ನ ಬದುಕಿಸಿ ನಾನು ತಿನ್ನುವುದು ನಾನು ಬದುಕುವುದು ಇನ್ನೊಬ್ಬರನ್ನ ಬದುಕಿಸುವುದು ನಿಜವಾದ ಅಸಲಿ ತಾಕತ್ತು ಅಂತ ನನಗೆ ನನಗ ಕಲಿಸಿಕೊಟ್ಟಾಳ ನಮ್ಮವ್ ಯಾರು ಗೊತ್ತವ ಇಲ್ಲ ಅದಂತ ಹುಲಿ ಹುಲಿ ಅಲ್ಲ ನೀ ತಿಳ್ಕೊಂಡಿರ್ಬೇಕು ನಮ್ಮವ್ವ ಆಕಳದ ಗೋವದ ಅದು ಅಂತೂ ಆಕಳ ಹೊಟ್ಟೆಗೆ ಹೆಂಗ ಹುಲಿ ಹುಡುತ್ತದ ಆಕಳ ಹೊಟ್ಟೆಗೆ ಎಲ್ಲ ನಿಮ್ಮ ಅಂದಾಗ ಇದು ಅಲ್ಲಿ ದೂರ ಅಲ್ಲಿ ಬೆಳ್ಳಕ್ಕಂತ ನೋಡು ಎರಡು ಕೋಡು ಬಂದ ನೋಡು ಹೌದಲ್ಲ ನಡಿ ಹಂಗಾರ ಹೋಗೋಣ ಸಮೀಪ ಅಂತ ತಿಳ್ಕೊಂಡು ಆ ಹುಲಿ ಕರ್ಕೊಂಡು ಬಂತು ಕರ್ಕೊಂಡು ಬರುಗುಡ್ದ ಇದು ಹಾದ್ಯಾಗ ಮನಸ್ಸಿನಾಗ ಅನುಕೋತ ಹೋಂತ ಹೋಯ್ತಂತ ಇನ್ನೊಂದು ಹುಲಿ ಏನಂದ್ರೆ ಇದು ದಡ್ಡದ ಇದು ಮೂರ್ಖದ ಇದು ಶತಮೂರ್ಖದ ಇದಕ್ಕೇನು ಗೊತ್ತಿಲ್ಲ ಇದು ಶೇಬು ಹಣ್ಣ ಹಣ್ಣು ಚ ತಿನ್ಕೋತ ಅಡ್ಡಾಡ್ತದ ಇದು ಅದಕ್ಕೆ ತನ್ನ ಶಕ್ತಿಯ ಅರಿವಿಲ್ಲ ಅದಕ್ಕೆ ಈ ಆಕಳ ಕೊಂದು ತಿನ್ವಕ ಬ್ಯಾಟಿ ಆಡಬೇಕಂತ ತಿಳ್ಕೊಂಡು ಸಮೀಪ ಹಾದು ಕೂಡ್ಲೆ ಆಕಳ ಮ್ಯಾಗ ಜಿಗಿತಂತ್ರಿ ಆ ಹುಲಿ ಬಂದದ್ದು ಇದಕ್ಕೆ ಅದು ಮನಸ್ಸನಿಗೆ ಏನು ತಿಳ್ಕೊಂಡಿತ್ತಲ್ಲ ಇದರಲ್ಲಿ ತಾಕತ್ತಿಲ್ಲ ಇದೇನು ಬೇಕಾದ ಮಾಡ್ತದ ಇದು ದಡ್ಡದ ಅಂತ ತಿಳ್ಕೊಂಡು ನಿಮ್ಗೆ ಹೇಳ್ತಿನ ತಾಯಿಯನ್ನು ಹೀಗೆ ಜಿಗದು ನೋಡಿದಾಗ ತಿನ್ಬೇಕಂತ ಮ್ಯಾಲೆ ಬಿದ್ದಾಗ ಈ ಹುಲಿ ವಯಸ್ಸಿನ ಹುಲಿ ಇತ್ತು ತಾಕತ್ತಿತ್ತು ಹೊಳ್ಳಿ ಹುಲಿ ಮ್ಯಾಲೆ ಜಿಗದು ಅದನ್ನು ಹರಿದು ಅದನ್ನು ಕೊಂದು ಬಿಟ್ಟಂತ ನನ್ನ ತಾಯಿಗೆ ಒಂದು ಹಿಟು ಏನೂ ಆಗ್ಗೊಡ್ಲಾರ್ದಂಗೆ ನೋಡುವುದು ನನ್ನ ಧರ್ಮ ಅಂತ ಹುಲಿ ಹುಲಿನ ಕೊಂದು ಬಿಡ್ತಂತ ನೋಡ್ರಿ ತಾಯಿ ಹೃದಯದಲ್ಲಿ ಎಂಥ ಕರುಣ ಅದ ಆ ಹುಲಿ ಪರಿವರ್ತನ ಆಗ್ಯದ ಒಬ್ಬ ತಾಯಿಯಿಂದ ಗೋವಿನಿಂದ ಅಂತ ಹೃದಯ ಮನುಷ್ಯನಿಗೆ ಬೇಕು ಇನ್ನೊಬ್ಬರನ್ನು ಕೊಂದು ತಿಂದ್ರೆ ದೇವ್ರ ಒಲಿತಾನಂತೀರೇ ಇನ್ನೊಬ್ಬರ ಮನೆಯನ್ನು ನಾಶ ಮಾಡಿದ್ರೆ ದೇವ್ರ ಒಲಿತಾನಂತೀರಿ ಇಲ್ಲ ನಾವೇನ್ಪಾ ಅಂತಂದ್ರೆ ಪರಿವರ್ತನ ಆಗಬೇಕು ಪರಮಾತ್ಮ ಒಲಿಬೇಕಾಗಿತ್ತು ಅಂದ್ರೆ ಅಷ್ಟು ಸರಳಿಲ್ಲರಿ ಅವ ಅಷ್ಟು ಸರಳಿಲ್ಲ ಅದಕ್ಕೆ ಭಾಳ ಸುಂದರವಾಗಿ ಹೇಳ್ಯಾರ ನೋಡ್ರಿ ನೀ ನೊಲಿದರೆ ಕೊರಡು ಕೊರಡುಕೊಣದಯ್ಯ ಅವ ಒಂದು ವೇಳೆ ಒಲಿದ ಅಂತಂದ್ರೆ ನೀವು ಅಂತಿರ್ತಿರಲ್ಲ ಏನಂತಂದ್ರೆ ಏ ದೇವ್ರು ಕೊಟ್ಟು ಮರ್ತಾನ್ರಿ ಏನು ಸುದ್ದಿ ಅವರಿಗೆ ಮೊದಲು ಜೀರೋ ಗುಡಿಸಲಾಗಿದ್ದವರು ಇವತ್ತು ಇನೋವಾದಾಗ ಆದಾಗ ಅಡ್ಡಾಡ ಹತ್ತಾರಂದ್ರ ದೇವ್ರು ಬೆಳಕಿಂಡ್ಯಾಗ ಸುರುವಾನವರಿಗೆ ಬೆಳಕೊಂಡಾಗ ಅವರಿಗೆ ನೀನು ಒಲಿದರೆ ನೀನು ಒಲಿದರೆ ಗುಡಿಸಿಲ ಐದು ಕೋಟಿ ರೂಪಾಯಿದ ಮನಿ ಆಗಬಹುದು ನೀನು ಒಲಿದ್ರ ಐದು ಕೋಟಿ ರೂಪಾಯಿ ಮನಿ ಆಗಬಹುದು ಸೈಕಲ್ ಹತ್ತ ವಿನೋವ ಹತ್ತಬಹುದು ನೀನು ಒಲಿದರೆ ನೀನು ಒಲಿದರೆ ಕೊರಡು ಕೊಣರುವುದಯ್ಯ ಬರಡು ಹಯ್ಯನ ಹುದಯ್ಯ ಬಡ್ಡ ಆಕಳು ಹಿಂಡ್ತದಂತ್ರಿ ನಿಮಗೆ ಇಳಿದದ್ದು ಆಕಳು ಹಿಂಡುವಲು ನೀವು ಅಂದ್ರೆ ಆಕಳತೆ ಹೋಗಿರ್ಬೇಕಾರೆ ನಿಮಗೆ ಗಡಿಗೆ ನೀವು ಕೂಡ ಹೊರಗೆ ಬಂದಿರ್ತೀರಿ ಹಂಗೆ ಲಾಡ್ ಅಂತದೀತಾವು ಹಿಂಡು ಇಳಿದದ ಆಕಳ ಹಿಂಡು ಅಲ್ಲೂ ನಮಗೆ ಬಡ್ ಆಕಳ ಹೆಂಗೆ ಹಿಂಡ್ತಿರ್ಬೇಕ್ರಿ ಒಂದು ಪ್ರಸಂಗ ಹೇಳಿ ಮುಗಿಸ್ತೀನಿ ನಾನು ಏನಂತಂದ್ರೆ ನವಲಗೊಂದು ನಾಗಲಿಂಗ ಅಜ್ಜ ಸಿದ್ಧಾಡ್ರ ಜೊತೆ ಇದ್ದವರು ಭಾಳ ದೊಡ್ಡ ತಪಸ್ವಿಗಳು ನವಲಿಗೊಂದು ನಾಗಲಿಂಗ ಪಪವಾಡ ಪುರುಷರು ಒಂದು ಒಣಗ ಹಾಲು ಹೋಗೋ ಸಂದರ್ಭದೊಳಗೆ ಏನೋ ಅವನಿಗೆ ಹಾಲು ಕುಡಿಬೇಕನ್ನಿಸ್ತಂತು ಪಾಡ್ರಿ ಹಾಲರ ಅನಿಸ್ತೈತೆ ಅವ್ರಿಗೆ ಕೆಲವೊಬ್ಬರಿಗೆ ನಮ್ಮವ್ರಿಗೆ ಬೇರೆ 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 ಕುಡಿಬೇಕು ಕುಡಿಬೇಕನ್ನಿಸ್ತದೆ ನಮ್ಮ ರೈತರ್ ಗೋಳ ನೋಡ್ಬೇಕು ಈ ದೇಹಕ್ಕೆ ಯಾವುದು ಒಳ್ಳೇದದ ಕಾಯಿ ಪಲ್ಯ ಮೆತ್ತಿಪಲ್ಯ ಸೌತೆ ಗಜ್ಜರಿ ಇವನ್ನೆಲ್ಲ ರೋಡ್ ಮ್ಯಾಗ ಇಟ್ಟು ಮಾರುದು ಲಿವರ್ ಫೇಲ್ ಆಗುದನ್ನು ಐದು ಕೋಟಿ ರೂಪಾಯಿ ಬಿಲ್ಡಿಂಗ್ ಇಟ್ಟು ಮಾರೋದು ಹೆಂಗಿರ್ಬೇಕು ಎಟ್ಟು ಶಾಣ್ಯಾರ ಇರ್ಬೇಕು ನಮ್ಮ ಮಂದಿ ಇಲ್ಲಿದ ಮತ್ತೆ ಕಾಯಿಪಲ್ಯ ತಂದಿಟ್ಟನು ಮೂಲಂಗಿ ರೈತ ತಗೋಳ ಕೇಳ್ತಾನ ಹೆಂಗೊಂದು ಮೂಲಂಗಿ ಬರೇ ಎರಡು ರೂಪಾಯಿ ಏನು ರೂಪಾಯಿ ಅದಕ್ಕೆ ನೋಡ್ರಿ ಎರಡು ರೂಪಾಯಿ ಮತ್ತೆ ಒಂದು ರೂಪಾಯಿ ಕೋಡ್ ಅಲ್ಲಿ ಆರು ಸಾವಿರ ರೂಪಾಯಿ ಒಂದು ಬಾಟ್ಲಿ ಇರ್ತಾವ ಮೊನ್ನೆ ಒಬ್ರು ಹೇಳಿದ್ರು ನನಗ ಅಲ್ಲಿ ಒಂದು ರೂಪಾಯಿನೂ ಬೇಡ ಬೇಡಿದಂದ್ರೆ ಕುತ್ತಗಿಡದವರ ಕಳಿಸ್ತಾರ ಅಲ್ಲಿ ವಾತಾವರಣ ಹಂಗದ ಬೇಡಾಡಂಗಿಲ್ಲ ಸುಮ್ ರೊಕ್ಕ ಇಟ್ಟು ಬರೋದು ನಾನು ನೀವು ಆರು ಸಾವಿರ ಇಂಥದ್ಯ ಕೋಪ ಅಂದ್ಕೊಳ್ಳಿ ಇದು ಸೌಕ ಮತ್ತೆ ತಪ್ಪು ತಿಳ್ಕೊಬೇಡ್ರಿ ಸುಮ್ಮನೆ ನಾನು ಮತ್ತು ತಪ್ಪು ತಿಳ್ಕೊಬೇಡ್ರಿ ಇದು ಸೌಕಾರ್ ಕುಡಿದ್ರಿ ದೊಡ್ಡ ದೊಡ್ಡವ್ರಿಗೆ ಕುಡಿದ್ರಿ ಅಂತದ್ ಆರು ಸಾವಿರ ರೂಪಾಯಿ ಅಂತ ಒಂದೊಂದು ಬಾಟ್ಲಿಗೆ ಅವು ಮತ್ತೆ ಅಂದವ ಆರು ಸಾವಿರ ಅಂದ್ಕೊಳ್ಳೆ ನೀವು ಬಾಯಿ ತೆಗ್ದೇನು ಸ್ವಾಮಿ ಅರವತ್ತು ಸಾವಿರ ರೂಪಾಯಿ ಕೊಂದೊಂದದ ಅಂದವ ம்ம தகண்டி பாப ரவிசி நம் ம சாகிர்த்தார் தட்டுப்பட்டுனழிக்காய் தகண்ட இட் கித்தார் அதே சவழிக்காய் ஒன்று கிலோ கொட்ட ஒவ்வது ரூபாய் வந்து அந்த மகன சாலி பெண்ணுக்க தரக்காந்தாயி கணசு கட்டுக்கொண்டு கொண்டிர் தான் ரோடனாக இட்ரூ கபத்து ரூபாய் கொடுத்த கேளு மந்தி நம்மவர்தார ಅಂಥದನ್ನ ಅಲ್ಲಿ ಮಾರ್ತೀವಿ ಏನು ಕುಡಿಬೇಕನ್ನೋದು ಏನು ತಿನ್ಬೇಕನ್ನೋದು ನಮ್ಗೆ ಗೊತ್ತಿಲ್ಲ ನೋಲ್ಗೊಂದು ನಾಗಲಿಂಗಪ್ಪ ಹಾಲು ಕುಡಿಬೇಕಂದ ಹಾಲು ಕುಡಿಬೇಕಂತ ಹೋಗುವಾಗ ಎದುರುಗಡೆ ಒಬ್ಬರು ಮನೆಯಾಗ ನೋಡಿದ ಒಂದು ಆಕಳಿತ್ತು ಒಂದು ಆಕಳ ಕಟ್ಟಿದ್ಲು ಅಜ್ಜಿ ಭಾಳ ದಿವಸದ ಅಜ್ಜಿ ಒಂದು ಆಕಳ ಕಟ್ಟಿದ್ಲು ಒಳಗೆ ಬಂದ ಅಜ್ಜಿ ಅಂದ ಯಾರ ಅಯ್ಯಪ್ಪ ನೀ ಯಾರಂತಂದಾಗ ನಂದು ಪರಿಚಯ ಇಲ್ಲಿ ನಿನಗೆ ನಿಂದು ಪರಿಚಯ ಊರಿಗೆ ಗೊತ್ತದ ನಾಗಲಿಂಗಪ್ಪ ಗೊತ್ತದ ಬಾ ಭಾಳ ಚಲೋ ಆಯ್ತಪ್ಪ ಸಾಧು ನಾಮ ದರ್ಶನಂ ಪುಣ್ಯಂ ಮಹಾತ್ಮರು ಮಣಿಗೆ ಬರ್ಬೇಕಂತ ಕರೆದ್ರೂ ಬರೋಂಗಿಲ್ಲ ನೀನಾಗೆ ಬಂದಿ ಅಂದ್ರೆ ಭಾಳ ಒಳ್ಳೇದಾಯ್ತಪ್ಪ ನಮ್ಮ ಮಣಿ ಒಳಗಂತಂದಾಗ ನಮ್ಮ ಮಣ್ಯಾಗ ಅದು ಬರಂಗಿಲ್ಲ ಮತ್ತೆ ಏನು ಬೇಕು ನಿನಗೆ ಏನು ಬೇಕು ಏನಿಲ್ಲ ನನಗೆ ಒಂದಿಟ್ಟು ಏನೋ ಹಾಲು ಒಂದು ದಿವ್ಸ ಹಾಲು ಹಿಂಡಿಕೊಡು ಅಂದ್ಲು ಯಪ್ಪಾ ಇನ್ನೂ ಸಣ್ಣ ಕರ ಅದನೋ ತಂದೆ ಆಕಳು ಕರ ಅದ ಇನ್ನದು ಅದು ಆಕಳ ಅದ ಇನ್ನು ಅದು ಗರ್ಭವತಿ ಆಗಿಲ್ಲ ಕಟ್ಟಿಲ್ಲ ಇಳುದಿಲ್ಲ ಏ ಅದೇ ಏನ್ ನಮ್ಗೆ ಗೊತ್ತಿಲ್ಲ ನೋಡು ನೀ ಹಿಂಡಬೇಕು ಒಂದ್ಚರಿ ಹಾಲು ನಮ್ಗೆ ಕುಡಿಯ ಕೊಡಬೇಕು ಈ ಯುವಕ ಬುದ್ಧಿನ ಕಡಿಮೆ ಇರ್ತದ ಅಂದ್ಲಕ್ಕಿ ಈವಕ ಬುದ್ಧಿನ ಕಡಿಮೆ ಇರ್ತದೆ ಯಾಕಂದ್ರೆ ಆಕಳು ಹೆಂಗೆ ಹಿಡುತ್ತದ ರೀ ಇಳಿದಿಲ್ಲ ಕಟ್ಟಿಲ್ಲ ಏನೂ ಇಲ್ಲ ಹೆಂಗ್ ಹಿಂಡತ್ತದ ಅವಂದ ಅದು ನಮ್ಗೆ ಗೊತ್ತಿಲ್ಲ ನೋಡು ನೀ ಹಿಂಡಿಕೊಡ್ತೀವ ನಾನಾ ಹಿಂಡ್ಕೊಳ್ವ ಅಂದವ ಆಕೆ ಅಂದ್ಲೂ ನೀನ ಹಿಂಡ್ಕೊತಿದ್ರೆ ಹಿಂಡ್ಕೊರಪ್ಪ ನನಗಂತೂ ನೀಗುದಿಲ್ಲ ಬಾ ಚರಿಗೆ ಅಂದ ಒಳಗೆ ಹೋಗಿ ಒಂದು ಲೀಟ್ರ್ ಚರಿಗಿತ್ತು ತೊಗೊಂಡು ಬಂದ್ಲು ನಿಮ್ಗೆ ಹೇಳ್ತಾನದ್ರಾಗಷ್ಟು ನೀರು ತೊಗೊಂಡು ಬಂದ್ಲು ಕೈಯಾಗ ಹಿಂಗೆ ನೀರು ಹಾಕಿ ನೀವು ಹಿಂಡ್ತಿರಲ್ಲ ಈಗಿನ ಮಂದಿಗೆ ಗೊತ್ತಿಲ್ಲ ರೀ ಮಷಿನ್ ತಂದ್ರ ಹಾಂ ಮಷಿನ್ ತಂದರೆ ಆ ಕಡೆ ಇದ್ದಾರಲ್ಲ ಮಷೀನ್ ಈ ಮುಂದಿನ ಹುಡುಗರು ಕೇಳ್ರಿ ಹಾಲು ಎಲ್ಲಿಂದ ಬರುತ್ತವೆ ಅಂತ ಕೇಳಿದ್ರೆ ಅವ್ರಂತ ನಂದಿನಿ ಪಾಕೀಟದಿಂದ ಬರುತ್ತದೆ ಈ ಆಕ್ಳ ಒಂದ ಎಮ್ಮೆಯಿಂದ ಹಾಲು ಅನ್ನೋದು ಸಿಟಿ ಮಂದಿ ಗೊತ್ತ ಇಲ್ರಿ ನಾವೊಮ್ಮೆ ಮಹಲಿಂಗಪುರದಿಂದ ಗುಜರಾತಕ್ಕೆ ಹೋಗಿದ್ದೀವಿ ಅವ್ರನ್ನ ಕೇಳಿದೀವಿ ನಾವು ಬೆಲ್ಲ ಎದರಿಂದ ತ ಕೇಳಿದ ಕೂಡಲೇ ಏನಂದ್ರೆ ಏನಂದ್ರಂದ್ರ ಬೆಲ್ಲದೊಂದು ಗಿಡ ಅದ ಆ ಗಿಡದಾಗ ಒಂದು ಅವ್ ಪ್ಯಾಂಟಿ ಈ ತೆಂಗಿನಕಾಯಿ ಹಂಗಾಕವಲ್ಲ ಹಂಗರೋ ಅದು ನಮ್ಮಲ್ಲಿ ತಯಾರು ಮಾಡ್ತೀವತ್ತು ನಾವ್ ಅಂತ ಅವ್ ಗೊತ್ತೋ ಇಲ್ರಿ ಅಲ್ಲಿ ಮಂದಿಗೆ ಅದು ಹೆಂಗೆ ತಯಾರು ಹೆಂಗ್ ತಯಾರಾಕುದು ತೆಂಗಿನಕಾಯಿ ಆದಂಗೆ ಅವು ರೀ ಅಂದ್ರೆ ಅವರು ಮುಂದಿನ ದಿನಮಾನದೊಳಗೆ ನೀವು ಅಥವಾ ಈಗ ಅಂತ ಸಿಟಿ ಒಳಗೆ ಹಾಲ್ ಎಲ್ಲಿಂದ ಬರುತ್ತವೆ ಅಂತ ಕೇಳಿದ್ರೆ ನಂದಿನಿ ಈ ಪ್ಯಾಕೆಟ್ ನಿಂದ ಬರುತ್ತವೆ ಅಂತಾರೆ ಅವರು ಗೊತ್ತಾಗಂಗಿಲ್ಲ ತಾ ಚರಿಗೆ ಅಂತ ತಗೊಂಡು ನೀರು ಹೀಗೆ ಹಾಕಿ ದುಬ್ಬದ ಮ್ಯಾಗ ಸಾರಿ ಬಲಗೈದಿಂದ ಹೇಗೆ ಹೊಡತಾನ ಹೊಡದ ಯವಾ ಆ ಕಳಿಗಂತಾನ ತಾಯಿ ನನಗೆ ಎಟ್ಟು ಬೇಕಾಟ್ ಹಾಲು ಕೊಡ್ಬೇಕಂತ ದುಬ್ಬದ ಮ್ಯಾಗ ಹಿಂಗ ಚಪ್ಪಡಿಸಿ ಕೆಳಗೆ ಕುಂತ ಆಕಳ ಇಳಿದಿಲ್ಲ ಆಕಳು ಕಟ್ಟಿಲ್ಲ ಕರು ಹಾಕಿಲ್ಲ ಹಿಂಡ ಕತ್ತಿರೋ ಬರ್ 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 ಆಕಳ ನಾಲ್ಕು ಕಡೆಯಿಂದ ಹಾಲು ಬಂದು ಒಂದು ಹಿಂಡ್ರ ಒಂದು ಲೀಟರ್ ಚರಿಗೆ ತುಂಬಿತು ಅಜ್ಜಿಗೆ ಕೊಟ್ಟ ತಗೋ ಅಜ್ಜಿ ನೀ ತಗೋ ಒಳಗ ಸುರಿ ಬರೋ ಆಕಿ ಬಾಯಿ ಮೇಲೆ ಬಳ್ ಇಡ್ಕೊಂಡು ಸುಮ್ಮನಿತ್ತಾಳ ನನಗ ಇಳ್ದದು ಆಕಳು ಹಿಂಡಂಗಿಲ್ಲ ಇವನ್ಯಂತದ್ದಂತೂ ತಿಳ್ಕೊಂಡು ಒಳಗೆ ಹೋಗಿ ಸುರುವಿದ್ಲು ಮತ್ತು ಚರಿಗೆ ತೊಗೊಂಡ್ಲು ಮತ್ತೊಂದು ಹಿಂಡಿದ ಅದು ತುಂಬಿತ್ತು ನಾಲ್ಕು ಚರಿಗೆ ಹಿಂಡಿ ಕೊಟ್ಟ ಓದೋದು ಸುರಿ ಓದೋದು ಸುರಿ ಬರಕ್ಕೆ ಶಾನಾರ ನಮ್ಮ ಮಗಗಳು ಇನ್ನಟ್ಟು ಹಿಂಡ್ಯಪ್ಪ ಅನ್ನೋರು ಹಂಗ ಮತ್ತು ಪುಗು ಶೆಟ್ಟಿ ಬಂದ್ರೆ ನಮ್ಮ ಮಗುಗಳು ಅದ ಈಗ ಎಲ್ಲ ಐತಿಲ್ಲ ಎರಡು ಸಾವಿರ ರೂಪಾಯಿ ಬರ್ಲಿಕ್ಕೆ ಅಂದ್ರೆ ಹೋಗುದಾನ ರೀ ಅಲ್ಲಿ ಹೋಗಿ ನಿಂತ ನಮ್ಮ ಯಾಕೆ ಬಂದಿಲ್ಲ ನೋಡ್ರಿ ಏನು ಕೊಟ್ಟಿರ ನಗಾವ ಅಲ್ಲಿ ಬಿಳ್ಳಿ ಸ್ವಾಮಿ ಬರಕತ್ತಾವಲ್ಲ ಬಾಂದ್ರ ಬರಲೇ ಅನ್ನೋರು ನಮ್ಮ ಅವುಗಳು ಹಂಗೆ ಬಸ್ನಾಗ ನೋಡ್ಬೇಕು ಎಟ್ಟು ಜಗಳ ಏನು ಸುದ್ದಿ ನಮ್ಮ ಅವುಗಳದು ಯಾಕ ಅಧಿಕಾರ ನಿಮ್ಮದಾಗಿದ್ರಿ ವಾ ಈ ಯಾಕೋ ಏನು ನೋಡ್ರಿ ಎಲ್ಲ ದೇವರು ನಿಮ್ಗ ಒಲಿತಾನ ಸರ್ಕಾರ ನಿಮ್ಗ ಒಲಿತತಿ ಗಾಂಡುಗಳು ನಿಮ್ಗೆ ಈಗ ನೋಡ್ರಿ ಧರ್ಮಸ್ಥಳದವ್ರು ಸಾಲ ಕೊಡ್ತಾರೆ ಯಾರಿಗೆ ಕೊಡ್ತಾರ್ರಿ ನಿಮ್ಮಾಗದಾವಲ್ರಿ ನಿಮ್ಗ ರೀ ಗಣ ಮಕ್ಕಳಿಗೆ ಒಬ್ರಿಗೆ ಸಾಲ ಕೊಡಂಗಿಲ್ಲ ಅವ್ರು ಯಾಕಂದ್ರೆ ಅವ್ರ ಕೈ ಸುದ್ದಿ ನೋಡೋದು ಗೊತ್ತೈತಿ ಅವ್ರಿ ನಿಮ್ಮ ಕೈ ಬಾಳ್ಸುದದವ್ರ ಇವ ಅಟ್ಟ ನಾ ಸುಮ್ಮನೆ ನಿಮ್ಮನ್ನು ಹೊಗಳಾಕತ್ತೇನೆ ಅನ್ಬೇಡ್ರಿ ಹೆಣ್ಣು ಮಕ್ಕಳು ಹೆಂಗೆ ಅಂತಂದ್ರೆ ಬರೇ ಒಂದು ನೂರು ರೂಪಾಯಿ ಕೊಡುದಿತ್ತಂದ್ರೆ ಬರೇ ಒಂದು ನೂರು ರೂಪಾಯಿ ಕೊಡುದಿತ್ತಂದ್ರೆ ನೂರು ಸಲ ಅಂತ ನಮ್ಮವು ಆ ಕಲ್ಲ ಒಂದೊಂದು ನೂರು ರೂಪಾಯಿ ಕೊಡ್ಬೇಕು ಕಲ್ಲ ಒಂದೊಂದು ನೂರು ರೂಪಾಯಿ ಕೊಡಬೇಕು ಸರ ಹೇಳೋದು ಮಕ್ಕಳಿಗೆ ಇಪ್ಪತ್ತು ಸರ ಹೇಳೋದು ಅವ್ನು ಕೊಡಲಿಲ್ಲ ಅಂದ್ರೆ ಈ ಮಕ್ಕಳು ಕೊಡಲಿಲ್ಲ ಅಂದ್ರೆ ಮನೆಯಾಗಿನ ಒಂದಿಸ ಅಕ್ಕಿ ಮಾರಿ ನೂರು ರೂಪಾಯಿ ಕೊಟ್ಟ ಬಿಡಕ್ಕೆ ನಮ್ಮವ್ವ ಒಂದ್ನೂರು ರೂಪಾಯಿ ಎಷ್ಟು ಶನ ಇರದ್ರಿ ನೀವು ಎಷ್ಟು ಚಂದ ಪ್ರಾಮಾಣಿಕ ತಳಿಂದ ಓದು ಕೊಡ್ತೀರಿ ಅದಕ್ಕೆ ನಿಮಗೆ ರೊಕ್ಕ ಕೊಡ್ತಾರೆ ಅವ ಒಂದು ಲಕ್ಷ ರೂಪಾಯಿ ಸಾಲ ಮಾಡ್ಯನೋ ಬರಲ್ಲ ಅವ್ನು ಬಂದ್ರೆ ಅವನೇನು ಪುಗು ಶೆಟ್ಟಿ ಬಡ್ಡಿನ ಕೊಡ್ತೀವಲ್ಲ ಯಾಕೆ ಬರ್ತಾನ ಅವ್ನ ಮಣ್ಣಿಗೆ ಏನೇ ಬಂದ್ರೆ ನೋಡಿ ಬೇರೆ ಹಾಕತ್ ಮತ್ತೆ ಕಂಪ್ಲೀಟಾಗಿ ಕೊಡ್ತೀವಿ ಒಬ್ಬ ಸಾಹುಕಾರ ಮನೆಯಾಗ ತಡನ ಹಾಕೈತ್ರಿ ಒಬ್ಬ ಸಾಹುಕಾರ ಮನೆಯಾಗ ಹನ್ನೆರಡು ಗಂಟೆಕ್ ಆ ದಂಡಿಗೆ ಈ ದಂಡಿಗೆ ಒಂದ್ಸವನ ಅಡ್ಡಾಡ್ತಿದ್ದಂತ್ರಿ ಬಡ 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 ಅಡ್ಡಾಡ್ತಿದ್ದಂತ ಆಚ ಕಡೆ ಈಚಿ ಕಡೆ ಈಚುಗಡೆ ಮನೆ ಒಟ್ಟ ಮಕ್ಕೊಂಡ ಬಿಟ್ಟಿದ್ದಂತ ಹೇಳೋವಲ್ಲಾಗಿದ್ದಂತ ಹೇಂತಿ ಕಡಿದ್ಲಂತ ಯಾಕ ಯಾಕೆ ಅಡ್ಡಾಡಾಗತ್ತೈದು ರಾತ್ರಿ ನಿದ್ದೆ ನಿಧ್ಯಾಕತ್ವ ಅಲ್ತ್ ಅಂದ್ಕೊಳ್ಳೆ ಆ ಸಾಹುಕಾರ ಒಂದು ಲಾಖ ರೂಪಾಯಿ ಕೊಟ್ಟನು ನಾಳೆ ಕೊಟ್ರೆ ಹಂಗೆ ಕೊಡ್ಲಿಲ್ಲ ಅಂದ್ರೆ ನೋಡಂದ ಅದಕ್ಕೆ ನನಗೆ ನಿದ್ದೆ ಹತ್ತುವಲ್ತು ಏನು ಅನ್ಲತ್ತ ಒಂದಿಟ್ಟ ತಡಿ ಅಂದ ಸಾಹುಕಾರ ಮಣಿಗೆ ಹೋದ್ಲು ಹೋಗಿ ಏನು ಮಾಡಿದ್ಲು ಮಾಡಿದ್ಲಂತಂದ್ರೆ ಸಾಹುಕಾರ ನನಗೆ ಅಂಡಗೇನು ಅಂತ ನಾಳೆ ಒಂದು ಲಾಖ ರೂಪಾಯಿ ಕೊಟ್ರ ಪಾಡಿಲಿಕ್ಕೆ ಇಲ್ಕ ನೋಡಂತದತ್ತ ನೀ ಎಲ್ಲರ ನಾವು ಕೊಡೋತಕ್ಕ ರೊಕ್ಕ ಸುಮ್ಮ ಕುಂಡ್ರಲಿಲ್ಲ ಅಂದ್ರೆ ನಾಳೆ ಹೆರಗದ್ದಿ ಇಬ್ಬರದು ಇಲ್ಲೇ ನಿಮ್ ಗಿಡದ ಮೇಲೆ ಜೊತೆ ಬಿದ್ದಿರ್ತಾವ್ ನೋಡು ಹ ಅಂದ್ ಕೂಡ್ಲೆ ಅವನು ಸಾವುಕಾರ ಒಪ್ಪ ಇದೇ ಹತ್ತಿಲ್ಲ ಅಂತೇಳಿ ಅಂದ ಅಕ್ಕಿ ಏನ್ ತೊಳಗ್ ಬಂದ್ಲು ಗಂಡು ನೀವ್ ಮಕ್ಕೋರಿ ಅಂದ್ಲಾಕಿ ಯಾಕ ಇನ್ನು ನಾವು ಅಡ್ಡಾಡ್ತಾನ ಕೊಟ್ಟ ಅಡ್ಡಾಡ್ತಾನೆ ಅಕಸ್ಮಾತ್ ಇವ್ರು ಎಲ್ಲೇ ಹಾಕೊಂಡ್ರು ನಮ್ಮ ಮೇಲೆಲ್ಲ ಹಂಗ ನಮ್ ಮಂದಿರಿ ಕೊಡು ಮಂದಿ ಅಲ್ಲ ನೀವು ಕೊಡೋರು ನಾಲ್ಕ ಚರಿಗಿ ಹಾಲು ತುಂಬಿ ಕೊಟ್ಟ ನಾಗಲಿಂಗಪ್ಪ ಐದನೇ ಚರಿಗಿ ಹೊಳಿ ತಂದಲು ನಾಲ್ಕು ಕೂಡಿ ಐದನೇ ಚರಿಗಿ ಹಿಂಡಿ ಎದ್ದು ನಿತ್ತ ಗಟ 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 ಹಾಲು ಕೊಡದ ಹಾಲು ಕುಡದ ಚರಿಗಿ ಆಯ್ಕಯ್ಯ ಗಿಡುವಾಗ ಒಂದು ಮಾತ ಅಜ್ಜಿ ಅಮ್ಮ ನಿನ್ನ ಏನದಲ್ಲ ಇನ್ ಮೇಲೆತ್ತು ಸಾಯು ತಕ ಇದ್ ಕಟ್ಟಂಗಿಲ್ಲ ಸಾಯುತನಕಾಯಿ ಇಳಂಗಿಲ್ಲ ಆದ್ರ ಸಾಯು ತಕ್ಕ ಹಾಲು ಹಿಂಡುದು ಮಾತ್ರ ಬಿಡಂಗಿಲ್ಲ ಸಾಯು ತನಕ ಹಾಲು ಹಿಂಡುದು ಮಾತ್ರ ಬಿಡಂಗಿಲ್ಲ ನೀ ಬರಡು ಹಯ್ಯನ ಹೋದಯ್ಯ ನೀ ನೊಲಿದರೆ ಕೊರಡು ಕೊಣರುವುದಯ್ಯ ನಾವು ಗಿಡ ಚಿಗುರ್ಸವ್ರ ಅಲ್ಲ ನಾವು ಗಿಡ ಒಣಗಿಸ್ ನಾವು ಪರಮಾತ್ಮ ಚಿಗಸ್ತಾನ ಆ ರೀತಿ ನೀನು